ಉಪಮುಖ್ಯಮಂತ್ರಿಗಳೇ, ಜಿಲ್ಲಾ ಮಂತ್ರಿಗಳೇ, ಬಳ್ಳಾರಿ ಜಿಲ್ಲಾ ಮಂತ್ರಿಗಳು, ವಿಜಯನಗರ ಜಿಲ್ಲಾ ಮಂತ್ರಿಗಳು, ಕೊಪ್ಪಳ ಜಿಲ್ಲಾ ಮಂತ್ರಿಗಳು, ರಾಯಚೂರು ಜಿಲ್ಲಾ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ನೀವು ತೀರ್ಮಾನವನ್ನು ತಗೋಬೇಕು. ನಮ್ಮ ನಮ್ಮ ಪ್ರದೇಶಕ್ಕೋಸ್ಕರವಾಗಿ, ನಮ್ಮ ರೈತರ ಸಲುವಾಗಿ ಇವತ್ತು ಎರಡನೇ ಬೆಳೆಗೆ ನೀರು ಕೊಡಲೇಬೇಕು. ನಮ್ಮ ರಕ್ತನಾಗ್ಲಿ ಅರಸುವಾಗ್ಲಿ ಎರಡನೇ ಬೆಳೆಗೆ ನೀರು ಕೊಡಲೇಬೇಕು. ಹೆಂಗ ಕೊಡಲ್ಲ ಅಂತ ಹೇಳ್ತೀರಿ? ಯಾರು ತಪ್ಪಿದು? ನಿಮ್ಮ ತಪ್ಪು. ಹದಿನೈದು ತಿಂಗಳಿಂದ ನೀವು ಮಾಡಿದಂತ ತಪ್ಪಕ್ಕೆ ನಾವು ಹಣೆ, ನಾವು ಹೊಣೆನಾ? ನಾವು ಹೊಣೆಗಾರಲ್ಲ. ನಾವು ನೀನು ಕರೆಕ್ಟ್ ಸಮಯಕ್ಕೆ ಬಂದಂತ ಟೈಮಿಗೆ, ಕನ್ನಯ್ಯ ರಿಪೋರ್ಟ್ ಕೊಟ್ಟಂತ ಟೈಮಿಗೆ ನೀನು ಪ್ರಾರಂಭ ಮಾಡಿದ್ರೆ ಇವತ್ತು ಮುಕ್ತಾಯ ಆಗ್ಬೇಕಾಯ್ತು. ಇದರಲ್ಲಿ ನೀವು ಐವತ್ತೆರಡು ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಿದ್ರಿ. ನೀವು ಐವತ್ತೆರಡು ಕೋಟಿ ರೂಪಾಯಿ ಕೊಟ್ಟಿದ್ರೆ ಇವತ್ತು ಕೆಲಸ ಆಗ್ತಿತ್ತು. ನೀವು ಐವತ್ತೆರಡು ಕೋಟಿ ರೂಪಾಯಿ ಹೊಡೆದಿದ್ರೆ ಅಂದ್ರೆ ನೇರವಾಗಿ ಆರೋಪಣೆ ಮಾಡ್ತೀನಿ ನಾನು, ನೇರವಾಗಿ ಆರೋಪಣೆ ಮಾಡ್ತೀನಿ ನಿಮ್ಮ ಮೇಲೆ. ಐವತ್ತೆರಡು ಕೋಟಿ ರೂಪಾಯಿ ನೀವು ಅವ್ಯವಹಾರ ಮಾಡಿದಿರಿ, ಭ್ರಷ್ಟಾಚಾರ ಮಾಡಿದಿರಿ. ನಿಮಗೇನನ್ನ ನಮ್ಮ ಬಗ್ಗೆ, ನಮ್ಮ ಉತ್ತರ ಕರ್ನಾಟಕ ಬಗ್ಗೆ, ಹೈದರಾಬಾದ್ ಕರ್ನಾಟಕದ ಬಗ್ಗೆ ನಿಮ್ಗೇನ ವಿಶೇಷವಾದಂತ ಗೌರವ ಇದ್ರಿ ನೀವು ರಾತ್ರಿ ಹಗಲು ಮಾಡಿ ಆ ಗೇಟ್ಗಳನ್ನು ಪೂರ್ಣ ಮಾಡ್ಬೇಕು. ಹದಿನೈದು ತಿಂಗಳು ಬೇಕಾ ನಿಮಗೆ? ಕನ್ನಯ್ಯವ್ರು ಹೇಳ್ತಾರೆ ಮೂರು ತಿಂಗಳೊಳಗಡೆ ಮುಗಿಸ್ತೀನಿ ಅಂತೇಳಿ. ಕೇಳಿ, ನಾನು ಹೇಳ್ತಾ ಇಲ್ಲ ಅಂತ ಏನಣ್ಣ, ನಾವು ಹೇಳ್ತಾ ಇಲ್ಲ, ಕನ್ನಯ್ಯವ್ರು ಹೇಳ್ತಾರೆ ಮೂರು ತಿಂಗಳೊಳಗಡೆ ಮಾಡ್ತೀನಿ ಅಂತೇಳಿ. ಮೂರು ತಿಂಗಳೊಳಗಡೆ ಮಾಡಿಲ್ಲ ಅಂದ್ರೆ ನಮ್ ತಪ್ಪು ಅಂತೀರಿ. ಅವ್ರು ಹೇಳ್ತಾರೆ Dk shivakumar ಏನೋ ಇಲ್ಲ ನೀವು ಕೊಡಲ್ಲ ಅಂತ ಹೇಳಿ. ಅವ್ರ ತಾತ್ವ ಆಸ್ತಿ ಏನ್ರಿ? ಅವ್ರು ಹೇಳ್ದಂತೇನ್ರಿ ಹಿಟ್ಲರ್ ರಾಜಕಾರಣ ಏನ್ರಿ? ಈ ಫಿಡಲ್ ಸಿಸ್ಟಮ್ ಏನ್ರಿ? ಅವ್ರು ಕೊಡಲ್ಲ ಅಂದ್ರೆ ಕೊಡಲ್ಲ ಅನ್ನಕ್ಕೆ ನಾವು ಕೈ ಕಟ್ಕೊಂಡು ಕೊಡ್ಬೇಕಾಗುತ್ತೆ. ಡ್ಯಾಮ್ ಅಲ್ಲಿ ಜಿಗಿತೀವಿ ನಾವು, ಆತ್ಮಹತ್ಯೆ ಮಾಡ್ಕೊಂತೀವಿ. ಹೆಂಗ ಹೆಂಗಾಗುತ್ತೆ ರೀ ಕೊಡಲ್ಲ ಅಂದ್ರೆ? ಈಗ ಅದೇ ರೀತಿಯಲ್ಲಿ ಬೇರೆ ಕಡೆ ಬೇರೆ ಕಡೆ ಇದ್ದಂತ ರೈತರು ಹೋರಾಟ ಮಾಡಿದ್ರೆ ಯಾವ ರೀತಿಯಲ್ಲಿ ಕಿಮ್ಮತ್ ಕೊಡ್ತೀರಿ? ನಮ್ಮ ಭಾಗದಲ್ಲಿ ಇದ್ದಂತ ರೈತರು ಕಿಮ್ಮ ಹೋರಾಟ ಮಾಡಿದ್ರೆ ಯಾವ್ದೇ ಕಿಮ್ಮತ್ ಇಲ್ಲನಾ? ಏನ್ ಮಾಡಿದಿರ ಹದಿನೈದು ತಿಂಗಳ ಕಾಲ? ಅದಕ್ಕೆ ಯಾರು ಉತ್ತರ ಕೊಡಲ್ಲ. ಹಂಗಾಗಿ ನಮ್ಮ ಹಿರಿಯರಾದಂತ ವಿರೂಪಾಕ್ಷಪ್ಪಣ್ಣವರು ಇನ್ನ ಸ್ವಲ್ಪ ವಿವರಣೆಯನ್ನು ಕೊಡುತ್ತೆ ಕೇಳ್ತಾರೆ.
ಸರ್ ಸರ್ ಈಗ ಅವರು ಡ್ಯಾಮ್ ಸೇಫ್ಟಿ ಇಂಪಾರ್ಟೆಂಟು, ಎರಡನೇ ಬೆಳೆನ ಇಂಪಾರ್ಟೆಂಟ್ ಅಂತ ಪ್ರಶ್ನೆ ಮಾಡಿದ್ದಾರೆ ಸರ್ ಅವರು.
ಅಣ್ಣ, ನಮ್ಗೆ ಕೈ ಮುಗಿತೀವಣ್ಣ, ನಾ ನಾವು ನಮಗೆ ಡ್ಯಾಮ್ ಇಂಪಾರ್ಟೆಂಟು ಅಂದ್ರೆ ಜೊತೆಲಿ ರೈತರು ಕೂಡ ಇಂಪಾರ್ಟೆಂಟು, ನಮಗೆ ಎರಡನೇ ಬೆಳೆಗೆ ನೀರು ಇಂಪಾರ್ಟೆಂಟು. ನಮಗೆ ಮಾಡಬೇಕಾದಂತ ಕೆಲಸ ಸರಿಯಾಗಿ ಮಾಡಿದ್ರೆ ಇವತ್ತು ಎಷ್ಟಣ್ಣ ಐವತ್ತೆರಡು ಕೋಟಿ ಅಣ್ಣ, ಎಷ್ಟಣ್ಣ ನೀನು ಸಾವಿರಾರು ಕೋಟಿ ರೂಪಾಯಿ ನಮ್ಮ ನಮ್ಮ ಬಿಜೆಪಿ ಇದ್ದಂತ ಟೈಮ್ ನೀರಾವರಿಗೆ ಸಾವಿರಾರು ಕೋಟಿ ರೂಪಾಯಿ ಕೊಡ್ತಿದ್ವಣ್ಣ. ಐವತ್ತೆಂಟು ಕೋಟಿ ಏನ ಒಂದು ಒಂದು ನಿಮಿಷದಲ್ಲಿ ಕೊಡ್ಬೋದು.
ಸರ.
ಹೌದ್ರಿ, ನೀವು ಎರಡೂವರೆ ವರ್ಷಗಳಿಂದ ಏನ್ ಮಾಡಿದ್ರಿ ನೀವು ಜಲಸಂಪನ್ಮೂಲ ಮಂತ್ರಿಗಳು? ಎರಡೂವರೆ ವರ್ಷ ಆಯ್ತ್ರಿ ನೀವು ಮಂತ್ರಿಗಳಾಗಿ, ಡಿ ಸಿ ಎಂ ಅವರಾಗಿ. ಯಾವ ರಾಜ್ಯದಲ್ಲಿದ್ದಂತ ಯಾವ ಅಣೆಕಟ್ಟಿಗೆ ಭೇಟಿಯನ್ನು ಕೊಟ್ಟಿದ್ದೀರಿ ತಾವು?
ಯಾವ ಅಣೆಕಟ್ಟಿಗೆ ಭೇಟಿಯನ್ನು ಕೊಟ್ಟಿದ್ರಿ? ಎಷ್ಟು ರೈತರಿಗೆ ಜನರಿಗೆ ಸಮಸ್ಯೆಗಳನ್ನು ಪರಿಹಾರ ಮಾಡಿದ್ರಿ? ಇವತ್ತು ಎಷ್ಟು ಅಣೆಕಟ್ಟೆಗಳನ್ನ ಗುಣಮಟ್ಟ ಇದಾವೆ ಅಲ್ಲ ಅಂತ ಪರಿಶೀಲನೆಯನ್ನು ಮಾಡಿದ್ರಿ ತಾವೆಲ್ಲರೂ ಕೂಡ ಸೇರ್ಕೊಂಡು? ಇವತ್ತಿನ ತನಕ ಆಗಿದೆ. ಯಾವ ಅಣೆಕಟ್ಟಿಗೆ ಹೋಗಿದಿ, ಅಲ್ಲಿದ್ದಂತ ರೈತರ ಪರಿಸ್ಥಿತಿಯನ್ನು, ಅಣೆಕಟ್ಟಿದ ಸ್ಥಿತಿಗತಿಗಳೇನು? ಅಲ್ರಿ, ನಾವು ಅನೇಕ ಸರ್ಕಾರಗಳನ್ನು ನೋಡ್ತಿದ್ವಿ. ನೋಡಿದಂತ ಟೈಮಲ್ಲಿ ಇವತ್ತು ನಮಗೆ ಮೇಂಟೆನೆನ್ಸ್ ಅಂತ ಹೇಳಿ ಕೊಡ್ತಾ ಇದ್ರಣ್ಣ. ನಮ್ಮ ಅಣೆಕಟ್ಟೆಗಳು ರಿಪೇರಿ ಮೇಂಟೆನೆನ್ಸ್ ಸಲುವಾಗಿ ಎಷ್ಟು ಕೊಡ್ತಿದ್ರಣ್ಣ? ನೂರ ಇಪ್ಪತ್ತು ಕೋಟಿ, ನೂರ ಮೂವತ್ತು ಕೋಟಿ ಕೊಡ್ತಿದ್ರಣ್ಣ. ಇವತ್ತು ಒಂದು ಕೋಟಿ ರೂಪಾಯಿ ಐತ್ರಿ. ಇಷ್ಟೊಂದು ನಿರ್ಲಕ್ಷ್ಯನ? ಒಂದು ಕೋಟಿ ರೂಪಾಯಿ ಇದೆ ರೀ ಇವತ್ತು. ಅಲ್ರಿ, ಒಂದು ಕೋಟಿ ರೂಪಾಯಿ ಇದ್ದಂತವ್ರು ಅದೇನು ಇವತ್ತು ಹತ್ತೊಂಬತ್ತನೇ ಗೇಟ್ ಇವತ್ತೇನು ಏನು ಇವತ್ತು ಎಲ್ಲಾ ಗೇಟ್ಗಳು ದುರಸ್ತಿ ಮಾಡ್ಬೇಕು, ಎಷ್ಟು ಆಗುತ್ತೆ ರೀ? ಎಲ್ಲ ಕಲ್ತ್ರೆ ಐವತ್ತೆರಡು ಕೋಟಿ ಅಣ್ಣ. ಅಣ್ಣ ಈ ಸಹಿತ ಐವತ್ತೆರಡು ಕೋಟಿ ಅಣ್ಣ. ಅಲ್ರಿ, ಐವತ್ತೆರಡು ಕೋಟಿ ಕೊಡಕ್ಕಾಗಲ್ಲ ಅಣ್ಣ ಇವ್ರಿಗೆ. ಐವತ್ತೆರಡು ಕೋಟಿಯಲ್ಲಿ ಅವ್ರು ಹೋಗಿ ಹೇಳ್ತಾರ, ಅವ್ರು ಯಾರಿಗೊಬ್ರಿಗೆ ಟೆಂಡರ್ ಕೊಟ್ಟಾರ. ಆ ಟೆಂಡರ್ ಕೊಟ್ಟಂತವ್ರು ಏನ್ ಹೇಳ್ತಾರ, ಹಾರ್ಡ್ವೇರ್ ಅನ್ನಂತ ಕಂಪನಿ ಇವತ್ತಿನ ತನಕ ರೊಕ್ಕ ಬಿಡುಗಡೆ ಮಾಡಿಲ್ಲ. ಅಲ್ರಿ, ರೊಕ್ಕನೇ ಬಿಡುಗಡೆ ಮಾಡಿ ಅವನು ಹೆಂಗ್ ಮಾಡ್ತಾನ? ಬಹುಶಃ ಅವನು ಅವನು ಹೇಳುತ್ತ ಪ್ರಕಾರ ಇನ್ನ ಇನ್ನ ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳು ಹೋದ್ರೆ ಕೂಡ ಇದು ಇದು ಆಗಲ್ಲ. ಹಂಗಾಗಿ ಇವತ್ತು ಪರಿಸ್ಥಿತಿ ಏನಾಗ್ತಾ ಇದೆ ಅಂದ್ರೆ ಈಗ ನಮ್ಮ ರೈತರಲ್ಲಿ ಆಕ್ರೋಶ ಪ್ರಾರಂಭ ಆಗ್ಬಿಟ್ಟಿದೆ. ಒಂದು ಕಡೆ ಅನೇಕ ಕಡೆ ಪಾದಯಾತ್ರೆಗಳನ್ನು ಪ್ರಾರಂಭ ಆಗಿದಾವೆ ಇವತ್ತು, ಅನೇಕ ಕಡೆ ಹೋರಾಟಗಳು ಪ್ರಾರಂಭ ಆಗಿದಾವ. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಹೇಳಿದಾರೆ, ಮುಂದಿನ ದಿನಗಳಲ್ಲಿ ಹದಿನೈದನೇ ತಾರೀಕಿನ ನಾಳೆ ನಾಳೆ ಇಲ್ಲಿಂದ ನಾಡಿದ್ದು ಆ ನಾಡಿದ್ದು ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಹೇಳಿದಾರ, ಶ್ರೀರಾಮುಲು ನೀವೆಲ್ಲರೂ ಕೂಡ ಸೇರಿ ಮಾತಾಡ್ರಿ, ಮುಂದಕ್ಕೆ ನಾವೇನು ಹೋರಾಟವನ್ನು ಮಾಡ್ಬೇಕನ್ನಂಥದ್ದು ಹದಿನೈದನೇ ತಾರೀಕು ತಗೋತೀವಿ ಅನ್ನಂತ ಮಾತನ್ನು ಹೇಳಿದಾರ. ಇವತ್ತು ಹದಿನಾಲ್ಕನೇ ತಾರೀಕು ಅವರು ಸರ್ಕಾರ ಏನು ಮೀಟಿಂಗ್ ಅನ್ನು ಕರೆದಾರು, I C C meeting ಅನ್ನು ಕರೆದಿದ್ದಾರೆ ನಾಳೆ. ಅವರು ಒಂದು ಕಡೆ ಅವರು ಉಸ್ತುವಾರಿ ಮಂತ್ರಿಗಳು ಹೇಳ್ತಾರ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೀರು ಕೊಡಲ್ಲ ಅಂತೇಳಿ.